ಇವಾಗ ಪುಳಿಯೋಗರೆ ಮಾಡೋಣ ಅಂದ್ಕೊಂಡಿದ್ದೀನಿ. ಅದಕ್ಕೆ ಏನೇನು ಬೇಕಾಗತ್ತೆ ಅಂತ ಸಾಸಿವೆ, ಜೀರಿಗೆ ಮತ್ತು ಕಡಲೆಬೇಳೆ, ಉದ್ದಿನಬೇಳೆ, ಆಮೇಲೆ ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಖಾರ ಪುಡಿ, ಒಂಚೂರು ಅರಿಶಿನ, ಈ ಒಂದು ಹುಣಸೆ ಹಣ್ಣಿನ ರಸ, ಇದು ರೆಡಿ ಮಾಡಿ ಇಟ್ಕೊಂಡಿರ್ತಕ್ಕಂಥ ಕಡಲೆ ಬೀಜ. ಮೊದಲಿಗೆ ನೋಡಿ, ನಾನು ಸಾಸಿವೆ, ಎಣ್ಣೆ ಕಾಯ್ದಿದೆ, ಸಾಸಿವೆ ಮತ್ತು ಜೀರಿಗೆ ಹಾಕ್ತಾ ಇದ್ದೀನಿ. ನಂತರ ಮೊದಲೇ ಇಟ್ಕೊಂಡಿರೋ ಥರ ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಗೊಜ್ಜು ಜಾಸ್ತಿ ಮಾಡೋಣ ಅಂದ್ಕೊಂಡಿದ್ದೀನಿ, ಯಾಕೆಂದರೆ ಬೆಳಗ್ಗೆ ಅರ್ಜೆಂಟಿಗೆ ಏನಾದರೂ ಬೇಕು ಅಂದರೆ ಗೊಜ್ಜು ಸ್ಟಾಕ್ ಇರುತ್ತೆ ಸ್ವಲ್ಪ, ಹಾಗೆ ಒಂದೇ ಇಷ್ಟ ಇರುತ್ತೆ. ಹಾಗೆ ಒಣಮೆಣ್ಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು ಹಾಕ್ತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ಆಲ್ರೆಡಿ ಘಮ ಘಮ ಅಂತ ಇದೆ ಕಡಲೆಬೇಳೆದು, ಉದ್ದಿನಬೇಳೆದು ಘಮ ಘಮ ಅಂತ ಚೆನ್ನಾಗಿ ಆಗಬೇಕಿದು, ಕ್ರಿಸ್ಪಿ ಆಗಬೇಕು ಚೆನ್ನಾಗಿ. ನೋಡಿ, ಇವಾಗ ಬ್ರೌನ್ ಆಗಿದೆ. ಇವಾಗ ನಾವು ಸ್ವಲ್ಪ ಖಾರ ಪುಡಿ, ಅರಿಶಿನ ಪುಡಿ ಇಟ್ಕೊಂಡಿದ್ದೀವಲ್ವ, ಅದನ್ನು ಹಾಕಬೇಕು. ಖಾರ ಪುಡಿ ಹಾಕಿ ಈಗಲೇ ಹಾಕ್ಬೇಕಂದ್ರೆ ಸ್ವಲ್ಪ ನಮ್ಮ ಮನೇಲಿ ಖಾರ ಒಂಚೂರು ಇಷ್ಟಪಡ್ತಾರೆ. ಎಣ್ಣೆ ಜೊತೆಗೆ ಹಾಕೋದ್ರಿಂದ ಹುರಿಗಾರ ಆಗಲ್ಲ. ಸೊ ಚೆನ್ನಾಗಿ ಹಿಂಗೆ ಎಣ್ಣೆಯಲ್ಲಿ ಅದು ಫ್ರೈ ಆಗಬೇಕು ಖಾರ. ಇದನ್ನು ಇವಾಗ ಈ ರೀತಿ ಯಾವ ಥರ ಮಾಡ್ಕೊಳ್ಳೋದನ್ನು ನಾನು ನಿಮಗೆ ತೋರಿಸ್ತೀನಿ. ಪೌಡ್ರನ್ನೇ ಹಾಕಿ ಮಾಡೋದು ಅಷ್ಟು ನನಗಿಷ್ಟ ಆಗಲ್ಲ, ಹಾಗಾಗಿ ಇದನ್ನು ನಾನು ಸ್ವಲ್ಪ ಆ್ಯಡ್ ಮಾಡ್ಕೊಂಡು ಮಾಡ್ತೀನಿ. ಮೊದಲೇ ತೋರಿಸ್ದಾಗೆ ಹುಣಸೆ ಹಣ್ಣು ರಸ, ಚೆನ್ನಾಗಿದು ಇದರಲ್ಲೇ ಇದಾಗಬೇಕು. ಈಗ ಉಪ್ಪು ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ನಾನು ಇದು ಹುರಿದಿರುವಂಥ ಕಡಲೆ ಬೀಜನ ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ. ಯಾಕೆ ಇಷ್ಟು ಕಡಲೆ ಬೀಜ ಹಾಕಿದ್ದೀನಿ ಅಂದರೆ, ನಮ್ಮ ಮನೆಯಲ್ಲಿ ಕಡಲೆ ಬೀಜ ಅಂದರೆ ಸಾಕು, ಮೊದಲೇ ತಿಂದ್ಕೊಂಡೇ ಬೇಕಾದರೆ ಇದು ಬಿಡ್ತಾರೆ, ಊಟ ಮಾಡಲ್ಲ. ಮಕ್ಕಳೆಲ್ಲರಿಗೂ ಇಷ್ಟ ಕಡಲೆ ಬೀಜ ಹುರಿದಿರೋದು. ಈಗ ನೋಡಿ, ಸ್ಪರ್ಶ ಪುಳಿಯೋಗರೆ ಪೌಡ್ರು ತುಂಬಾ ಹಾಕಲ್ಲ, ಇಷ್ಟೇ.
ನಾವು ಮಾಡ್ಕೊಂಡಿರುವಂಥ ಗೊಜ್ಜಿಗೆ ಈ ಪೌಡ್ರ್ ಹಾಕ್ಕೊಂಡ್ರೆ ಏನಾಗುತ್ತೆ, ನಿಮಗೆ ಇನ್ನೂ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ನೋಡಿದ್ರಲ್ಲ, ಈಗ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಪೌಡ್ರ್ ಹಾಕಿದ್ದೀನಲ್ವ, ಸ್ವಲ್ಪ ತಳ ಹಿಡಿತಿದ್ದಂಗೆ ಫ್ರೈ ಮಾಡ್ಕೊಬೇಕು. ಇದ್ರ ಜೊತೆಗೀಗ ಒಂದು ಸ್ವಲ್ಪನೇ ಸ್ವಲ್ಪ ನಾನು ಬೆಲ್ಲದ ಪೌಡ್ರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಅದು ಆ್ಯಕ್ಚುಲಿ ಸ್ಪೈಸಿ ಆಗಿರುತ್ತೆ ನೋಡಿ. ಬೆಲ್ಲ ಒಂದೊಂದೂವರೆ ಚಮಚ ಬೆಲ್ಲ ಹಾಕಿದ್ದೀನಿ. ಇದು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಸ್ವಲ್ಪ ತಿನ್ನಲಿಕ್ಕೆ ಸ್ಪೈಸಿ ಸ್ಪೈಸಿ ಒಂದು ಸ್ವಲ್ಪ ಖಾರ ಸಿಹಿ ಎಲ್ಲ ಇದ್ದರೆ ಸ್ವಲ್ಪ ತಿಂತಾರೆ. ಮಗನಿಗಂತೂ ಇದೇ ಕೊಟ್ಟರೆ ಸಾಕು ಡೈಲಿ. ಅಂದರೆ ಇದು ರೆಡಿಯಾಗಿದೆ. ಕಲಸೋದನ್ನ ನಿಮಗೆ ಹೇಗೆ ಅಂತ ಸ್ವಲ್ಪ ಬಿಸಿ ಇರೋದ್ರಿಂದ ಕಲಸಿ ತೋರಿಸ್ತೀನಿ ಸ್ವಲ್ಪ ಆರಿದ್ಮೇಲೆ. ಅನ್ನ ಹಾಕಿದ್ದೀನಿ. ಈಗ ಗೊಜ್ಜು ಹಾಕ್ಕೊಂಡು ಕಲಿಸ್ತಾ ಇದ್ದೀನಿ. ಏನಾದರೂ ಬೇಕನ್ಸಿದ್ರೆ ಸ್ವಲ್ಪ ಗೊಜ್ಜು ಹಾಕ್ಕೊಂಡು ಹಾಕ್ಕೊಂಡು ಕಲಿಸ್ಕೊಬೋದು. ಫಸ್ಟಿಗೆ ತುಂಬ ಗೊಜ್ಜು ಹಾಕ್ಕೊಬೇಡಿ, ಎಷ್ಟೆಷ್ಟು ಬೇಕು ಅಷ್ಟಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಚಿತ್ರಾನ್ನ ಆಗ್ಬೋದು, ಪುಳಿಯೋಗರೆ ಆಗ್ಬೋದು, ಸ್ವಲ್ಪ ಪೇಷನ್ಸಿಂದ ನೀಟಾಗಿ ಮಿಕ್ಸ್ ಮಾಡಬೇಕು. ಒಂದೊಂದು ಹಗಳಿಗೂ ಅದ್ರದ್ದು ಖಾರ ಉಪ್ಪು ಎಲ್ಲ ಚೆನ್ನಾಗಿ ಅಂಟ್ಕೊಳ್ಳೋ ಥರ ಈ ಥರ ಚೆನ್ನಾಗಿ ಕಲಿಸ್ಬೇಕು. ಒಂದು 10 ನಿಮಿಷ ಆಗತ್ತೆ ನೀಟಾಗಿ ಕಲಿಸ್ಲಿಕ್ಕೆ. ರೆಡಿಯಾಗಿದೆ. ಈಗ ನನ್ನ ಮಗ ತಿಂದು ಹೇಳ್ತಾನೆ, ಅವನಿಗೆ ತುಂಬ ಫೇವ್ರೇಟು. ಫಸ್ಟಿಗೆ ಅವನಿಗೆ ಕೊಡ್ತೀನಿ.
ತುಂಬ ಚೆನ್ನಾಗಿದೆ ನಮ್ಮಮ್ಮನ ಸ್ಪೆಷಲ್ ಪುಳಿಯೋಗರೆ.